ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಡೆಮೋ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ನೋಡಿ, ಇವತ್ತು ಚೈತ್ರ ಅಷ್ಟಮಿ ಇರೋದ್ರಿಂದ ಎಲ್ಲ ಕಡೆ ದುರ್ಗಾ ದೇವಸ್ಥಾನಗಳಲ್ಲಿ, ಮಹಾಲಕ್ಷ್ಮಿ ದೇವಸ್ಥಾನಗಳಲ್ಲಿ, ಸರಸ್ವತಿ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆಗಳನ್ನ ಮಾಡ್ತಾ ಇರ್ತಾರೆ, ಹೋಮಗಳನ್ನ ಮಾಡ್ತಾ ಇರ್ತಾರೆ, ಜಾತ್ರೆಗಳನ್ನ ಮಾಡ್ತಾ ಇರ್ತಾರೆ. ಇಂಥ ದಿನಗಳಲ್ಲಿ ನೀವು ಸಹ ಇವತ್ತು ವಿಶೇಷವಾಗಿ ಚೈತ್ರ ನವರಾತ್ರಿಯಿಂದ ಕೂಡಿರುವಂಥ ಅಷ್ಟಮಿ, ಅದರಲ್ಲೂ ಮಂಗಳವಾರ ಬಂದಿರೋ ಅಷ್ಟಮಿ ದಿನ ನಿಮ್ಮ ಮನೆಯಲ್ಲಿ ನಿಮಗೆ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇರಬೇಕು, ಕುಟುಂಬದ ಸದಸ್ಯರ ಜೊತೆ ನಾವೆಲ್ಲ ಖುಷಿಯಾಗಿರಬೇಕು, ನಮ್ಮ ಮಕ್ಕಳ ಆರೋಗ್ಯ ಭಾಗ್ಯ ಚೆನ್ನಾಗಿ ಇರಬೇಕು, ಮತ್ತು ನಮ್ಮ ಮಕ್ಕಳಿಗೆ, ನಮ್ಮ ಮನೇಲಿರೋಂಥ ಮಕ್ಕಳಿಗೆ ಶುಭ ಕಾರ್ಯಗಳೆಲ್ಲ ಆಗಬೇಕು, ನಮ್ಮ ಮನೆಯಲ್ಲಿ ಯಾವಾಗಲೂ ನಗು ಸಂತೋಷ ಇರಬೇಕು, ನಾವು ಅಂದ್ಕೊಂಡಿರೋ ಆಸೆಗಳೆಲ್ಲ ನೆರವೇರಬೇಕು ಅಂತಂದರೆ ಖಂಡಿತವಾಗ್ಲೂ ಇವತ್ತು ನೀವು ದುರ್ಗಾದೇವಿನ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ದುರ್ಗಾದೇವಿಗೆ ನೀವು ಇವತ್ತಿನ ದಿನ ನೋಡಿ, ನಿಮ್ಮ ಮನೆಯಲ್ಲಿರುವಂಥ ಒಂದು ತಾಮ್ರದ ತಟ್ಟೆ ಮೇಲೆ ಒಂದು ಕೆಂಪು ವಸ್ತ್ರನ ನೀವು ಈ ರೀತಿ ಹರಡಿ ಅದರ ಮೇಲೆ ಒಂದು ತೆಂಗಿನಕಾಯಿ, ಒಂದು ಹಿಡಿ ಕಡಲೆಬೇಳೆ, ಒಂದೇ ಒಂದು ಅರಿಶಿಣ ಕೊಂಬು, ಒಂದಚ್ಚು ಬೆಲ್ಲದಚ್ಚು, ಹನ್ನೊಂದು ರೂಪಾಯಿ ದುಡ್ಡನ್ನ ನೀವು ಇಟ್ಟು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅಂದರೆ ಇಷ್ಟನ್ನು ಇಟ್ಟು ಒಂದು ಗಂಟನ್ನ ಕಟ್ಟಿ ನೀವು ದೇವರ ಮುಂದೆ ಇಟ್ಟು ಇವತ್ತು ನಮ್ಮ ಮನೆಗೆ ಸಕಲ ಸೌಭಾಗ್ಯ ಕೊಡು, ನಮ್ಮ ಮನೆಯಲ್ಲಿರುವಂಥ ಶತ್ರುಕಾಟಗಳಿದ್ರೆ ದೂರ ಮಾಡಿ, ನಮ್ಮ ಮನೆಯಲ್ಲಿ ಅನ್ಯೋನ್ಯತೆಯನ್ನು ಅಭಿವೃದ್ಧಿ ಮಾಡಿ ಅಂತ ನೀವು ಕೇಳ್ಕೊಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ನೀವು ಐದು ದೀಪಗಳನ್ನ ಖಂಡಿತವಾಗ್ಲೂ ಇವತ್ತಿನ ದಿನ ಬೆಳಗಲೇಬೇಕು. ಏನಂತಂದರೆ ಇವತ್ತು ಅಷ್ಟಮಿ ಇರೋದ್ರಿಂದ, ಚೈತ್ರ ಅಷ್ಟಮಿ ಇರೋದ್ರಿಂದ ದುರ್ಗಾದೇವಿ ಎಲ್ಲರ ಮನೆಗೂ ಹೋಗ್ತಾ ಇರ್ತಾರೆ. ಎಲ್ಲರ ಮನೆಯಲ್ಲೂ ಅಷ್ಟಮಿ ಪೂಜೆಗೋಸ್ಕರ ಯಾರ ಮನೆಯಲ್ಲಿ ಅಷ್ಟಮಿ ಪೂಜೆ ಮಾಡಿರ್ತಾರೆ, ಯಾರ ಮನೆಯಲ್ಲಿ ಇವತ್ತು ಐದು ದೀಪಗಳನ್ನ ಬೆಳಗಿರ್ತಾರೆ, ಅವ್ರು ಏನೇ ಕೇಳ್ಕೊಂಡಿದ್ರು ಖಂಡಿತವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಇವತ್ತಿನ ದಿನ ಧೂಮ್ ಓಂ ಧೂಮ್ ದುರ್ಗಂ ದೇವೇ ನಮಃ ಅಂತ ನೀವು ಒಂದು ನೂರ ಎಂಟು ಸರಿ ಹೇಳ್ಕೊಳ್ಳೋದ್ರಿಂದ, ದುರ್ಗಾದೇವಿನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಆಮೇಲೆ ಕೋಪ ದ್ವೇಷಗಳಿದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಗಂಡಂದ್ರಿಗೆ ಇವಾಗ ಜಾಬ್ಗಳಲ್ಲೆಲ್ಲ ಕಿರಿಕಿರಿ ಆಗ್ತಾಯಿದ್ರೆ ಅದು ಕಡಿಮೆ ಆಗುತ್ತೆ. ಆಮೇಲೆ ಪ್ರಮೋಷನ್ ಕೂಡ ಆಗುತ್ತೆ. ಆಮೇಲೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳೆಲ್ಲ ನಿಂತೋಗಿದ್ರೆ ಅದು ಶುಭ ಕಾರ್ಯ ಆಗೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನೀವು ಸಾಧ್ಯವಾದಷ್ಟು ಇವತ್ತಿನ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಉಪವಾಸ ಇರ್ಬೋ ಇರಬೇಕು ಅನ್ನೋರು ಇರ್ಬೋದು, ಇರೋಕ್ಕಾಗಲ್ಲ ಅಂತ ಅನ್ನೋರು ಅಟ್ಲೀಸ್ಟ್ ನೀವು ಈ ರೀತಿ ನೀವು ನಿಮ್ಮ ಮನೆಯಲ್ಲಿರೋವಂಥ ವಸ್ತುಗಳು, ಸಣ್ಣ ಪುಟ್ಟ ವಸ್ತುಗಳಿಂದಲೂ ದುರ್ಗಾದೇವಿಗೆ ನೀವು ಪ್ರಸನ್ನತೆಗೊಳಿಸ್ಬೋದು. ಇದನ್ನೆಲ್ಲ ಇಟ್ಟಿದ ನಂತರ ನೀವು ಏನು ಮಾಡಬೇಕು ಅಂದರೆ, ಇವತ್ತಿನ ದಿನ ಪೂರ್ತಿ ನೀವು ಇಟ್ಟು ತದನಂತರ ಇದನ್ನು ನೀವು ಅಡುಗೆಗೆ ಉಪಯೋಗಿಸ್ಬೋದು. ದುಡ್ಡನ್ನು ನೀವು ಎಲ್ಲಿ ನೀವು ಉಪಯೋಗಿಸುವಂಥ ವಸ್ತುಗಳಿರುತ್ತೋ, ಚಿನ್ನದ ಆಭರಣಗಳಿರುತ್ತೋ, ನೀವು ಕ್ಯಾಶನ್ನೆಲ್ಲ ಎಲ್ಲಿ ಇಡ್ತಾ ಇರ್ತೀರೋ ಅಲ್ಲಿಗೆ ಈ ಹನ್ನೊಂದು ರೂಪಾಯಿನ ನೀವು ಎತ್ತಿ ಇಟ್ಕೊಬೋದು. ಇನ್ನು ಈ ಅರಿಶಿಣನ ನೀವು ನಿಮ್ಮ ಮನೆಯಲ್ಲಿರೋಂಥ ಸದಸ್ಯರು ಅಂದರೆ ನಿಮ್ಮ ಯಜಮಾನ್ರನ ಪರ್ಸಿನೊಳಗಡೆ ಇಟ್ಕೊಬೋದು. ಯಾಕಂದರೆ ಅವರೇ ತಾನೇ ವ್ಯವಹಾರ ಎಲ್ಲ ಮಾಡೋದು. ಅಂಥವ್ರಿಗೆ ಇದನ್ನು ಕೊಟ್ಟಾಗ ಯಾವುದೋ ರೂಪದಲ್ಲಿ ದುಡ್ಡು ನಿಮ್ಮ ಮನೆಗೆ ಆಕರ್ಷಣೀಯವಾಗಿ ಸೇರೋದಕ್ಕೆ ಅನುಕೂಲ ಆಗುತ್ತೆ. ಇನ್ನು ಕಡಲೆಬೇಳೆ, ಬೆಲ್ಲ ಮತ್ತು ತೆಂಗಿನಕಾಯಿನ ನೀವು ಅಡುಗೆಗೆ ಉಪಯೋಗಿಸಿ ನೈವೇದ್ಯ ಮಾಡಿ, ಪಾಯಸ ಮಾಡಿ ಅದನ್ನು ನೀವು ನಿಮ್ಮ ಮನೆಯ ಕುಟುಂಬದ ಸದಸ್ಯರ ಜೊತೆ ನೀವು ಸೇವಿಸಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಆಮೇಲೆ ಮುಖ್ಯವಾಗಿ ನೀವು ನೋಡಿ, ನಾ ಇವತ್ತಿನ ಸಂಜೆ ಖಂಡಿತವಾಗ್ಲೂ ಐದು ದೀಪಗಳನ್ನ ಹಚ್ಚಿ ನಿಮ್ಮ ಮನೆಯಲ್ಲಿ ನಿಮಗೆ ಬರೋ ಅಂಥ ರಂಗೋಲಿನ ಹಾಕಿ, ಸುಂದರವಾಗಿರೋಂಥ ರಂಗೋಲಿನ ಹಾಕಿ ಅದ್ರ ಮುಂದೆ ದೇವಿನ ನೀವು ಪೂಜೆ ಮಾಡಿ ನೋಡಿ. ಇದು ತಾಮ್ರದ ತಟ್ಟೆಯಲ್ಲಿ ನಾನು ಹೇಳಿರೋ ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಹಿಂಗೆ ಬಿಡೋದಲ್ಲ, ಒಂದು ಗಂಟನ್ನ ಕಟ್ಟಿ ಗಂಟನ್ನ ಕಟ್ಟಬೇಕಾಗುತ್ತೆ. ನೋಡಿ, ನಾನು ಡೆಮೋ ಥರ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ದಾರದ ಸಹಾಯದಿಂದ ನೀವು ಇದನ್ನು ಕಟ್ಬಿಟ್ಟು ನೀವು ಮಡಗಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ನೀವು ಸಾಧ್ಯವಾದಷ್ಟು ಇವತ್ತು ಮಾಡ್ಕೊಳ್ಳಿ. ನಾನು ಅಷ್ಟೇ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಡೆಮೋ ರೀತಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನನಗೂ ಇರೋ ಸಮಯದಲ್ಲಿ ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ತಿಳಿಸೋ ಅಂಥ ಕರ್ತವ್ಯನ ನಾನು ಮಾಡ್ತೀನಿ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಪುಟ್ಟ ತಂತ್ರನ ನೀವು ಸುಮ್ಮನೆ ನೋಡಿ ಇದು ಆಗುತ್ತಾ ಇಲ್ವಾ ಅಂತ ನೀವು ಎರಡೊಂದು ಮನಸ್ಸನ್ನಿಟ್ಕೊಂಡು ನೀವು ಮಾಡ್ಕೊಂಡಲೇ ಇದ್ದರೆ ಅದು ನಿಮಗೆ ನಷ್ಟ. ಯಾಕಂದರೆ ಯಾವಾಗ ಯಾವುದರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾವಾಗಲೂ ಅಷ್ಟೇ ಭಗವಂತ ಏನು ಹೇಳ್ತಾನೆ ಅಂದರೆ, ಸತತ ಪ್ರಯತ್ನ ಇದ್ದಾಗ ಮಾತ್ರ, ನಿರಂತರ ಪ್ರಯತ್ನ, ಯಾರು ಕಷ್ಟಪಟ್ಟು ನಿರಂತರವಾಗಿ ಪ್ರಯತ್ನ ಪಡ್ತಾ ಇರ್ತಾರೋ ಅವರಿಗೆ ಸೋಲು ಅನ್ನೋದು ಖಂಡಿತವಾಗ್ಲೂ ಬರೋದಿಲ್ಲ. ಯಾಕಂದರೆ ನೀವು ವಿಡಿಯೋಸ್ನ ನೋಡ್ತೀರಾ, ನೋಡಿ ಸುಮ್ಮನೆ ಆಗಬೇಡಿ. ಯಾಕಂದರೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ಬೇಕಾದಷ್ಟು ಪೂಜೆ ಪುನಸ್ಕಾರ ವ್ರತಗಳೆಲ್ಲ ಇದೆ. ಆದರೆ ಅದ್ರ ಜೊತೆಗೆ ಪುಟ್ಟ ಪುಟ್ಟ ತಂತ್ರಗಳು ಇದೆ. ಯಾಕಂದರೆ ಎಲ್ಲದಕ್ಕೂ ಪೂಜೆ ಪುನಸ್ಕಾರ ಅಂತ ಮಾಡಿಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಆದರೆ ಕೆಲವೊಂದು ಟೈಮ್ಗಳಲ್ಲಿ ಇಂಥ ಪುಟ್ಟ ಪುಟ್ಟ ತಂತ್ರಗಳನ್ನ ನಾವು ಉಪಯೋಗಿಸ್ಕೊಂಡು ಕೂಡ ದೇವರ ಆಶೀರ್ವಾದ ಪಡಿಬೋದು ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇದು ಯಾವುದೇ ರೀತಿ ವಾಮಾಚಾರ ಅಲ್ಲ, ಮಾಟ ಮಂತ್ರ ಅಲ್ಲ, ಏನೂ ಇಲ್ಲ. ಒಂದು ದೇವ್ರನ್ನ ನಾವು ಒಂದು ಬೇಡಿಕೆನ ನಾವು ದೇವರ ಮುಂದೆ ಇಟ್ಟು ಕೇಳ್ಕೊಳ್ಳೋ ಒಂದು ವಿಧಾನ ಆಗಿರುತ್ತೆ ಅಷ್ಟೇ. ದಯವಿಟ್ಟು, ಯಾಕಂದರೆ ನೋಡಿ, ನೀವು ವಿಡಿಯೋನ ನೋಡಿ ಏನು ಅನ್ಕೊತೀರ, ಅಯ್ಯೋ ಇದನ್ನೆಲ್ಲ ಮಾಡಿದ ತಕ್ಷಣ ಒಳ್ಳೇದಾಗ್ಬಿಡುತ್ತಾ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮಗೆ ಲಾಸು. ಯಾಕಂದರೆ ನೀವು ಪ್ರಯತ್ನ ಪಟ್ಟಾಗ ತಾನೇ ನಿಮ್ಮ ಮನೇಲಿ ಇರೋಂಥ ಕಷ್ಟನ ನಿವಾರಣೆ ಆಗ್ಬೋದು. ನೋಡಿ, ಕೆಲವೊಬ್ಬರು ತುಂಬ ಕಷ್ಟಪಟ್ರು ಅವ್ರಿಗೆ ಎಷ್ಟೇ ಕಷ್ಟಪಟ್ಟರು ಅವ್ರಿಗೆ ಒಳ್ಳೇದಾಗೋದಿಲ್ಲ. ಆದರೆ ಕೆಲವೊಬ್ಬರು ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕೆಲಸನ ಮಾಡ್ತಾ ಹೋದಾಗ್ಲೇ ಅವ್ರಿಗೆ ಗೊತ್ತಿಲ್ದಂಗೆ ಅವರ ಮನೇಲಿ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ದೇವರ ಅನುಗ್ರಹ ಒಂದೊಂದು ಚಿಕ್ಕ ಚಿಕ್ಕ ವಸ್ತುಗಳಿಂದನೂ ದೇವರ ಅನುಗ್ರಹ ನಮ್ಮ ಮನೆಗೆ ಆಗೋದಕ್ಕೆ ಅದು ಶುರು ಮಾಡುತ್ತೆ. ಅದು ನಮಗೆ ಗೊತ್ತಾಗೋದಿಲ್ಲ. ಏನಂತಂದರೆ ನಾವು ಆ ಪೂಜೆ ಮಾಡಿದ್ದೀವಿ, ನಾವು ಈ ಪೂಜೆ ಮಾಡಿದ್ದೀವಿ, ನಮಗೇನು ಒಳ್ಳೇದಾಗ್ತಿಲ್ಲ, ಸುಮ್ಮನೆ ನೋಡಬೇಕು ಬಿಡಬೇಕು ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಯಾಕಂದರೆ ಭಗವಂತನಿಂದ ಭಗವಂತ ಯಾವಾಗಲೂ ನೀವು ಮಾಡೋವಂಥ ಪ್ರತಿಯೊಂದು ಸೇವೆ ಕೂಡ ಕೌಂಟ್ ಮಾಡಿ ಇಟ್ಕೊಂಡಿರ್ತಾನೆ. ಆದರೆ ಈ ಕ್ಷಣ ನೀವು ಯಾವುದೋ ಒಂದಕ್ಕೆ ಮಾಡಿರ್ತೀರ, ಇವತ್ತೇ ನೀವು ಪೂಜೆ ಮಾಡಿಬಿಟ್ಟು ಬೆಳಗ್ಗೆಗೆ ನನಗೆ ದುಡ್ಡು ಕೊಡಿ ಅಂತ ಕೇಳಿಬಿಟ್ರೆ ಖಂಡಿತವಾಗ್ಲೂ ಕೊಟ್ಟಿರಲ್ಲ. ಆದರೆ ಭಗವಂತ ತುಂಬ ಬುದ್ಧಿವಂತ. ಯಾಕಂದರೆ ನೀವು ಮಾಡುವಂಥ ಪ್ರತಿಯೊಂದು ಪೂಜೆನೂ ಲೆಕ್ಕ ಇಟ್ಕೊಂಡು ಅಕೌಂಟಲ್ಲಿ ಬರೆದು ಇಟ್ಕೊಂಡಿರ್ತಾನೆ. ಅವನಿಗೆ ಯಾವತ್ತು ನೀವು ತುಂಬ ಕಷ್ಟದಲ್ಲಿದ್ದೀರಾ, ತುಂಬ ನೋವಲ್ಲಿದ್ದೀರಾ, ನಿಮಗೆ ಯಾರೂ ಸಹಾಯಕ್ಕೆ ಬರ್ತಿಲ್ಲ ಅಂದಾಗ ನಿಮ್ಮ ಅಕೌಂಟಲ್ಲಿರೋ ಅಂಥ ದುಡ್ಡನ್ನು ಖಂಡಿತವಾಗ್ಲೂ ನಿಮಗೆ ಜಮಾ ಮಾಡ್ತಾನೆ. ಅಂದರೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತಾನೆ. ಇವತ್ತು ನಿಮಗೆ ಹತ್ತು ರೂಪಾಯಿ ಕೊಡೋದಕ್ಕೆ ಭಗವಂತ ನಿಮ್ಮಿಂದ ಸೇವೆನ ನೀವು ಮಾಡಿದರೆ ಭಗವಂತ ನಿಮಗೆ ಮುಂದೊಂದು ದಿನ ನೂರು ರೂಪಾಯಿ ಕೊಡೋದಕ್ಕೆ ಸಿದ್ಧತೆನ ಮಾಡ್ಕೊಂಡಿರ್ತಾರೆ. ಅದು ನಿಮಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಇದು ನನ್ನ ಸ್ವಂತ ಅನುಭವದ ಮಾತು. ಯಾಕಂದರೆ ನಾನು ನನ್ನ ಗುರುಗಳನ್ನ ನಂಬಿದ್ದೀನಿ, ನನ್ನ ಗುರುರಾಯರನ್ನು ನಂಬಿದ್ದೀನಿ, ನನ್ನ ಗುರುಗಳನ್ನ ನಾನು ನಂಬಿದ್ದೀನಿ. ನನ್ನ ಗುರುಗಳು ಯಾವಾಗಲೂ ಅಷ್ಟೇ ಹೇಳ್ತಾ ಇರ್ತಾರೆ, ಯಾವಾಗಲೂ ಜೀವನದಲ್ಲಿ ಏನೇ ಬರಲಿ, ಸಮಸ್ಯೆ ಬರಲಿ, ನೋವು ಬರಲಿ, ಕಷ್ಟ ಬರಲಿ, ಏನೇ ಬರಲಿ, ಆದರೆ ಭಗವಂತನ ನಾಮಸ್ಮರಣೆ ಒಂದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಬೇಕು. ನೀವು ಮಾಡೋ ಸೇವೆಯಿಂದ ಯಾವುದೇ ರೀತಿ ನನಗೆ ಇವತ್ತು ಈ ಸೇವೆ ಮಾಡಿಬಿಟ್ಟಿದ್ದೀನಿ, ನನಗೆ ನಾಳೆನೇ ಒಳ್ಳೇದಾಗಲಿ ಅನ್ನೋ ಮನಸ್ಸು ಖಂಡಿತವಾಗ್ಲೂ ಇರೋದು ಬೇಡ. ಯಾಕಂದರೆ ನೀನು ನಿನ್ನ ಕರ್ತವ್ಯನ ನೀನು ಮಾಡ್ತಾ ಹೋಗು, ಪ್ರತಿಫಲ ನನಗೆ ಬಿಟ್ಟು ಬಿಡು ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರ ನೋಡಿ, ಸುಮ್ಮನೆ ಸಮಯ ವ್ಯರ್ಥ ಮಾಡಿ ಮನೆಯಲ್ಲಿ ಕುತ್ಕೊಂಡು ನಾವು ಏನೋ ಒಂದು ರೀತಿ ಸಮಯನ, ಕೆಲವೊಬ್ಬರಿಗೆ ಸಮಯ ಇರೋದಿಲ್ಲ, ಅವ್ರಿಗೆ ಮಾಡ್ಕೊಬೇಕು ಅನ್ನೋ ಹಂಬಲ ಇರುತ್ತೆ, ಆದರೆ ಅವ್ರಿಗೆ ಸಮಯ ಇರೋದಿಲ್ಲ. ಆದರೆ ಕೆಲವೊಬ್ಬರಿಗೆ ಸಮಯ ಇದ್ದು ಕೂಡ ವ್ಯರ್ಥ ಮಾಡ್ತಾ ಇರ್ತಾರೆ. ಅಂಥವರು ದಯವಿಟ್ಟು ಹೇಳ್ತೀನಿ, ಸಮಯನ ವ್ಯರ್ಥ ಮಾಡ್ದಲೇ ದೇವರ ಪೂಜೆಗಳನ್ನ ಮಾಡಿ. ಅಕಸ್ಮಾತು ನಿಮಗೆ ವ್ರತಗಳಂತೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇಂಥ ಪುಟ್ಟ ಪುಟ್ಟ ತಂತ್ರಗಳನ್ನ ನಾನು ಹೇಳ್ಕೊಟ್ಟಾಗ ನಾನೇ ಹೇಳ್ಕೊಟ್ಟಾಗ ಮಾಡಬೇಕು ಅಂತಿಲ್ಲ. ಯಾರೇ ನಿಮಗೆ ಒಂದು ಚಿಕ್ಕ ಚಿಕ್ಕ ದೇವರಿಗೆ ಸಂಬಂಧಪಟ್ಟ ಚಿಕ್ಕ ಚಿಕ್ಕ ಉಪಾಯಗಳನ್ನ ಹೇಳಿದಾಗ ಖಂಡಿತವಾಗ್ಲೂ ಮಾಡ್ಕೊಳ್ಳೋ ಅಂಥ ಪ್ರಯತ್ನ ಮಾಡ್ಕೊಳ್ಳಿ. ನೀವು ಈ ಮಾಡ್ಕೊಳ್ಳೋಂಥ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪ್ರಯತ್ನಗಳು ನಿಮಗೆ ಗೆಲುವಿನ ಮೆಟ್ಲುಗಳಾಗಿ ನಿಲ್ಬೋದು. ಯಾಕಂದರೆ ನೋಡಿ, ಯಾವತ್ತೂ ಅಷ್ಟೇ ಒಂದು ಬೆಟ್ಟನ ನಾವು ಹತ್ತಬೇಕು ಅಂದರೆ ಒಂದೇ ಸರಿ ನಾವು ಬೆಟ್ಟನ ಬೆಟ್ಟದ ತುದಿಗೆ ಹೋಗೋಕ್ಕಾಗೋದಿಲ್ಲ. ಯಾಕಂದರೆ ನಾವು ಇವಾಗ ಬೆಟ್ಟದ ಕೆಳಗಡೆ ಇರೋವಂಥ ತುದಿಲಿ ನಿಂತಿದ್ದೀವಿ. ಅದನ್ನು ನೀವು ನೋಡಿ ಒಂದೊಂದೇ ಮೆಟ್ಲನ್ನ ನಾವು ಹತ್ಕೊಂಡು ಹೋದಾಗ ಸುಂದರವಾದ ಬೆಟ್ಟದಲ್ಲಿರುವಂಥ ದೇವ್ರನ್ನ ನಾವು ದರ್ಶನ ಮಾಡ್ಬೋದು. ಅವಾಗ ನಮಗೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ? ನೋಡ್ದಾ, ನಾವು ಬೆಟ್ಟನ ಹತ್ಕೊಂಬಂದು ಈ ಪ್ರಕೃತಿಲಿರುವಂಥ ದೇವ್ರನ್ನ ನೋಡಿ ಎಷ್ಟು ಸಡಗರ ಪಡುತ್ತೀವಿ. ಅದೇ ನೋಡಿ, ತಿರುಪತಿಗೆ ಹೋದಾಗ ಎಷ್ಟು ಕಷ್ಟಪಟ್ಟು ನಾವು ಬೆಟ್ಟ ಹತ್ತಿ ಹೋದಾಗ ಅಲ್ಲಿ ನೋಡೋ ಅಂಥ ಭಗವಂತನ ದರ್ಶನ ಮಾಡಿದಾಗ ನಮಗೆ ಸಿಗೋವಂಥ ಆನಂದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಅಲ್ಲಿ ನೀವು ಮಾಡಬೇಕಾಗಿದ್ದೇನು ಅಂದರೆ ಶ್ರಮ ವಹಿಸಿ ಮಾಡಿಕೊಂಡಾಗ ಅದಕ್ಕೆ ಪ್ರತಿಫಲ ಖಂಡಿತವಾಗ್ಲೂ ಇರುತ್ತೆ. ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂದರೆ ನೋಡಿ, ಕೆಲವೊಬ್ಬರು ತಾತ್ಸಾರ ಮಾಡ್ತಾರೆ. ಏನಂತಂದರೆ ಅಯ್ಯೋ ಇದರಿಂದ ಒಳ್ಳೇದಾಗುತ್ತಾ ಬಿಡುತ್ತಾ ಅಂತ ನೆಗೆಟಿವ್ ಥಾಟ್ಸ್ ಇರುತ್ತೆ. ನೋಡಿ, ನಾನು ನಾನು ಇವತ್ತು ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ ನಾನು ಶ್ರಮಪಟ್ಟೇನೇ ಮಾಡೋದು. ಯಾಕಂದರೆ ನನಗೆ ಗೊತ್ತಿರೋಷ್ಟು ವಿಚಾರನ ನಾನು ಮಾಡಿರ್ತೀನಿ, ಮತ್ತು ಬೇರೆಯವರಿಂದ ನನಗೇನಾದರೂ ಒಂದು ಹೊಸ ವಿಷಯ ಏನಾದರೂ ತಿಳ್ಕೊಂಡಿದ್ರೆ ಅಥವಾ ನನಗೆ ಗೊತ್ತಿರೋ ಅಂಥವ್ರು ಮಾಡಿರೋ ಅಂಥದ್ದನ್ನ ಹೇಳಿದ್ರೆ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನಾನು ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಒಂದು ರಾಯರ ಸೇವೆ ಅಂತ ಅಂದ್ಕೊಂಡು ನನಗೆ ಗೊತ್ತಿರೋಂಥ ವಿಚಾರಗಳನ್ನ ನಾನೊಬ್ಬಳೇ ಅನುಭವಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ನನಗೂ ಒಳ್ಳೆಯದಾಗಲಿ, ನನ್ನ ಅಕ್ಕಪಕ್ಕದಲ್ಲಿರೋ ಅಂಥವ್ರಿಗೂ ನಿಜವಾಗ್ಲೂ ಕಷ್ಟದಲ್ಲಿರೋರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾನು ಪ್ರತಿಯೊಂದು ವೀಡಿಯೋನ ಮಾಡ್ತಾಯಿದ್ದೀನಿ ಹೊರತು ಇಲ್ಲಿ ನನಗೆ ಇನ್ಯಾವುದೇ ರೀತಿ ಆಸೆ ಇಲ್ಲ. ಯಾಕಂದರೆ ನಾವು ಒಂದು ಸೇವೆ ಅಂತ ಮಾಡಿದಾಗ ಭಗವಂತನಲ್ಲಿ ನಿಷ್ಕಲ್ಮಶವಾದ ಶುದ್ಧ ಮನಸ್ಸಿನಿಂದ ನಾವು ಸೇವೆನ ಮಾಡಬೇಕಾಗುತ್ತೆ. ಇದನ್ನು ನಾನು ಒಂದು ಸೇವೆನ ಒಂದು ಮಾಡೋದಕ್ಕೆ ಒಂದು ಪ್ಲಾಟ್ಫಾರಮ್ ಅಂತ ನಾನು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಅಷ್ಟು ಬಿಟ್ಟರೆ ಇದರಿಂದ ನನಗೆ ಯಾವುದೇ ರೀತಿ ಹಣ ಆಗಿರ್ಬೋದು ಅಥವಾ ದುಡ್ಡಾಗಿರ್ಬೋದು ಅಥವಾ ನನಗೆ ಕೀರ್ತಿ ಪ್ರತಿಷ್ಠೆ ಆಗಿರ್ಬೋದು ಅಥವಾ ನನ್ನನ್ನು ಗುರುತಿಸ್ಕೊಳ್ಳೋಕ್ಕಾಗಿರ್ಬೋದು, ಇದು ಯಾವುದೂ ಇಲ್ಲ. ಯಾಕಂದರೆ ನಾನು ನನ್ನ ರಾಯರನ್ನ ನಾನು ತುಂಬ ಅತಿ ಹೆಚ್ಚಾಗಿ ನಾನು ಪ್ರೀತಿಸ್ತೀನಿ. ಯಾಕಂದರೆ ನನ್ನ ಇಡೀ ನನ್ನ ಜೀವನದಲ್ಲಿ ನನ್ನ ರಾಯರೇ ನನಗೆಲ್ಲ. ನನ್ನ ರಾಯರನ್ನ ನಾನು ನಂಬಿದ್ದೀನಿ. ನನ್ನ ರಾಯರು ಯಾವ ದಾರಿ ಹೇಳ್ತಾರೆ ಆ ದಾರಿಲಿ ನಾನು ಸಾಗ್ತಾ ಇದ್ದೀನಿ. ಯಾಕಂದರೆ ನಾನು ಇದನ್ನು ಮಾಡಬೇಕು ಅಂದರೆ ಪ್ರತಿಯೊಂದನ್ನು ನಾನು ನನ್ನ ರಾಯರ ಹತ್ರ ಕೇಳ್ತೀನಿ, ಮಾಡಲಾ ಬೇಡವಾ, ಹೇಳ್ಕೊಡ್ಲಾ ಬೇಡವಾ ಅಂತ. ರಾಯರು ಹೇಳ್ಕೊಡಿ ಅಂತ ಅಂದಾಗ ಮಾತ್ರ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕಂದರೆ ಅದರಿಂದ ನಿಮಗೆ ಒಳ್ಳೇದಾಗಲಿ ಅಂತ. ನೋಡಿ, ಯಾವುದೇ ಒಂದು ವಿಚಾರನ ಯಾರೇ ಹೇಳ್ಕೊಟ್ಟಿರಲಿ ಅದನ್ನು ನಾವು ಒಳ್ಳೆ ದಾರಿಯಿಂದ ಒಳ್ಳೆ ರೀತಿಲಿ ನಾವು ಮಾಡಿಕೊಂಡಾಗ ಮಾತ್ರನೇ ಅದು ನಮಗೆ ಅನುಕೂಲ ಆಗುತ್ತೆ.
ಯಾರು ಹೇಳ್ಕೊಟ್ರೆ ಏನಂತೆ, ಭಗವಂತನ ಹತ್ರ ಆಗೋದಕ್ಕೆ ಒಂದು ದಾರಿನ ನಾವು ಮಾಡ್ಕೊಳ್ಬೋದು ಅಂತ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ನನ್ನ ಮನಸ್ಸಲ್ಲಿರೋ ಅಂಥ ಮಾತನ್ನು ಹೇಳ್ಕೊಬೇಕು ಅನ್ನಿಸ್ತು. ಇದರಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಇವತ್ತಿನ ದಿನ ಸಾಧ್ಯವಾದಷ್ಟು ನಾನು ಹೇಳ್ಕೊಡೋಂಥ ಈ ಪುಟ್ಟ ತಂತ್ರನ ಮಾಡ್ಕೊಳ್ಳಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡಿ ನೀವು ನನಗೆ ಸಪೋರ್ಟ್ ಮಾಡಿದಾಗ ನನಗೂ ಸಹ ಮತ್ತಷ್ಟು ವಿಡಿಯೋನ ಮಾಡೋದಕ್ಕೆ ಖುಷಿ ಆಗುತ್ತೆ. ಯಾಕಂದರೆ ನೀವು ವಿಡಿಯೋ ನೋಡಿ ಸುಮ್ಮನೆ ಆಗ್ತೀರಾ. ದಯವಿಟ್ಟು ನಿಮಗೇನಾದ್ರೂ ನಿಜವಾಗ್ಲೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕು ಕೊಡಿ. ಯಾಕಂದರೆ ನೀವು ಒಂದು ಲೈಕನ್ನು ಕೊಟ್ಟಾಗ ಬೇರೆಯವರು ನೋಡಿದಾಗ ಹೌದು ನಮಗೂ ಇಷ್ಟ ಆಗುತ್ತೆ ಅಂತ ಅವರು ಪ್ರೋತ್ಸಾಹ ಕೊಡ್ತಾರೆ. ಯಾಕಂದರೆ ನೀವು ಕೊಡೋ ಒಂದೊಂದು ಲೈಕು ನನಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ದಯವಿಟ್ಟು ಹೊಸ್ದಾಗಿ ಯಾರಾದರೂ ನೋಡೋರು ದಯವಿಟ್ಟು ದಯವಿಟ್ಟು ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ಕೊಟ್ಟಾಗ ನನಗೂ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.